Welcome to quiz Khajana channel. ನಿಮ್ಮ ಮೊದಲನೆಯ ಪ್ರಶ್ನೆ: ಪುರುಷರು ಯಾವ ಭಾಗದಲ್ಲಿ ಚಿನ್ನವನ್ನು ಧರಿಸಿದರೆ ದುರದೃಷ್ಟ ಎದುರಾಗುತ್ತದೆ? ಕುತ್ತಿಗೆ, ಕೈ, ಸೊಂಟ, ಕಾಲು. ನಿಮ್ಮ ಸರಿಯಾದ ಉತ್ತರ ಸೊಂಟದ ಭಾಗಕ್ಕೆ. ನಿಮ್ಮ ಎರಡನೆಯ ಪ್ರಶ್ನೆ: ಪ್ರಪಂಚದಲ್ಲೇ ಹೆಚ್ಚು ಸೇವಿಸುವ ಪಾನೀಯ ಯಾವುದು? ಚಹಾ, ಕಾಫಿ, ಹಾಲು, ಮಜ್ಜಿಗೆ. ನಿಮ್ಮ ಸರಿಯಾದ ಉತ್ತರ ಚಹಾ. ನಿಮ್ಮ ಮೂರನೆಯ ಪ್ರಶ್ನೆ: ಯಾವ ರಕ್ತದ ಗುಂಪಿನವರು ಹೆಚ್ಚು ಬುದ್ಧಿವಂತರಾಗಿರುತ್ತಾರೆ? O positive, A positive, B positive, A B positive. ನಿಮ್ಮ ಸರಿಯಾದ ಉತ್ತರ ಓ ಪಾಸಿಟಿವ್. ನಿಮ್ಮ ನಾಲ್ಕನೆಯ ಪ್ರಶ್ನೆ: ಯಾವ ತರಕಾರಿಯನ್ನು ಫ್ರಿಜ್ಜಿನಲ್ಲಿ ಇಟ್ಟು ತಿಂದರೆ ಅಪಾಯಕಾರಿ? ಈರುಳ್ಳಿ, ಹಾಗಲಕಾಯಿ, ಬಟಾಟೆ, ಸೌತೆಕಾಯಿ. ನಿಮ್ಮ ಸರಿಯಾದ ಉತ್ತರ ಈರುಳ್ಳಿ. ನಿಮ್ಮ ಐದನೆಯ ಪ್ರಶ್ನೆ: ಮಹಾಭಾರತದ ಪ್ರಕಾರ ಕತ್ತಲೆಯಲ್ಲೂ ಬಾಣಗಳನ್ನು ಬಿಡುವ ವೀರ ಯಾರು? ಅರ್ಜುನ, ಭೀಮ, ನಕುಲ, ಸಹದೇವ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅರ್ಜುನ. ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ.